ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಸಮಿತಿ ಗದಗ ಜಿಲ್ಲಾ ಪದಾಧಿಕಾರಿಗಳ ಪದಗ್ರಹಣ ಸಮಾರಂಭ. ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಸಮಿತಿ ಗದಗ ಜಿಲ್ಲಾ ಪದಾಧಿಕಾರಿಗಳ ಪದಗ್ರಹಣ ಸಮಾರಂಭ ಹೊಸ ಡಿಸಿ ಆಫೀಸ್ ಹತ್ತಿರದ ರಾಯಲ್ ಫಂಕ್ಷನ್ ಹಾಲ್ನಲ್ಲಿ ಶನಿವಾರ ಜರುಗಿತು.
ನಮ್ಮ ಸ್ವಾಗತ ಸುಸ್ವಾಗತ ಉದ್ಘಾಟಿಸಲಾಗುತ್ತದೆ. ಅವರು ಕೂಡ ತಮ್ಮ ಆದೇಶ ಪತ್ರವನ್ನು ರಾಜ್ಯ ಸಮಿತಿಯವರಿಂದ ಪಡೆಯಬೇಕು. ಅದೇ ದಯಮಾಡಿ ಎಂ ಬುರುಡಿ ಅವರು ಕೂಡ ಜಿಲ್ಲಾ ಆಯ್ಕೆಯಾಗಿದ್ದಾರೆ. ಇವರು ಸಂಘಟನಾ ಸಂಚಾಲಕರಾಗಿ ಒಂದು ಆದೇಶ ಪತ್ರವನ್ನು ಪಡೆಯಬೇಕಂತೆ ಅವರ ನಾಗರಾಜ್ ಕೆ ನಡುವಿನಕೇರಿ, ಪರಶುರಾಮ್ ಎಂ ದೊಡ್ಡಮನಿ ಆದೇಶ ಪತ್ರವನ್ನು ಪಡಿಬೇಕಂತ ಅವರಲ್ಲಿ ವಿನಂತಿ. ಜಿಲ್ಲಾ ಸಮಿತಿ ಸದಸ್ಯರಾಗಿ ಅವರು ವಿನಂತಿ. ಜಿಲ್ಲಾ ಸಂಚಾಲಕಿಯ ತಾವು ಸ್ವ ಇಚ್ಛೆಯಿಂದ ಬಂದು ನಾನು ಈ ಆದೇಶ ಪತ್ರವನ್ನು ಅವರ ಹೆಸರು ಮುಂದಿನ ಒಂದು ಜವಾಬ್ದಾರಿಯನ್ನು.
ಈ ಗದಗ ಜಿಲ್ಲೆಯಲ್ಲಿ ಸುಮಾರು 1988ರಲ್ಲಿ ನಾವು ತಾಲೂಕು ಸಂಘಟನೆಯನ್ನು ಇಲ್ಲಿ ನಾವು ಸ್ಥಾಪನೆ ಮಾಡಿಕೊಂಡು 88ರಲ್ಲಿ ಅಲ್ಲಿಂದ ನಿರಂತರವಾಗಿ ನಾವು ಈ ಚಳುವಳಿಯಲ್ಲಿ ಬಂದಿರತಕ್ಕಂಥವ್ರು. 84, 85ನೇ ಸಾಲಿನಲ್ಲಿ ಅವತ್ತಿನ ಕಾಲದಲ್ಲಿ ಚಂದ್ರಪ್ರಸಾದ್ ತ್ಯಾಗಿಯವರು ರಾಜ್ಯ ಸಂಚಾಲಕರಿದ್ದಂಥ ಆ ಸಂದರ್ಭಗಳಲ್ಲಿ ನಾವೆಲ್ಲ ಹೋರಾಟ ಮಾಡಿರ್ತಕ್ಕಂಥವ್ರು. ಎನ್ ಮುನಿಸ್ವಾಮಿ ಅವರು ತದನಂತರ ರಾಜ್ಯ ಸಂಚಾಲಕರಾಗಿ ಅವರು ಆಯ್ಕೆ ಆದಾಗ, ತದನಂತರ ಸಾಗರ್ ಅವರಾದಾಗ, ತದನಂತರ ಜಯಣ್ಣವರಾದಾಗ, ಎನ್ ಶಿವಣ್ಣವರಾದಾಗ, ಅದೇ ಶಿವಮೊಗ್ಗದಲ್ಲಿ ಆ ಸಂದರ್ಭದಲ್ಲಿ ಪದಾಧಿಕಾರಿಗಳನ್ನ ಆಯ್ಕೆ ಮಾಡುವ ಸಂದರ್ಭದಲ್ಲಿ ನಮ್ಮ ಗುರುಮೂರ್ತಿ ಅವರು ಇವತ್ತಿನ ರಾಜ್ಯ ಸಂಚಾಲಕರು ಅವತ್ತಿನ ಕಾಲದಲ್ಲಿ ಜಿಲ್ಲಾ ಸಂಚಾಲಕರಾಗಿ ಶಿವಮೊಗ್ಗವನ್ನು ಗಂಡು ಮೆಟ್ಟಿನ ಸ್ಥಳ ಶಿವಮೊಗ್ಗ, ಶಿವಮೊಗ್ಗ ಚಳುವಳಿಗೆ, ಎಡಪಂಥಿ ವಿಚಾರಗಳಿಗೆ, ಇವತ್ತು ರೈತ ಚಳುವಳಿ ಆಗಿರ್ಬೋದು, ದಲಿತ ಚಳುವಳಿ ಆಗಿರ್ಬೋದು, ಸಮಾಜವಾದಿ ಚಳುವಳಿ ಆಗಿರ್ಬೋದು, ಎಲ್ಲ ಚಳುವಳಿಗೆ ನೆಲವನ್ನ ಹದ ಮಾಡಿಕೊಟ್ಟಿರ್ತಕ್ಕಂಥ ಚಳುವಳಿಯ ಆ ಭೂಮಿಯಿಂದ ಬಂದಿರತಕ್ಕಂಥ ನಮ್ಮ ಶಿವಮೊಗ್ಗದ ನಮ್ಮ ಗುರುಮೂರ್ತಿಯವರು ಅವತ್ತಿನ ಕಾಲದಲ್ಲಿ ರಾಜ್ಯ ಸಂಚಾಲಕ, ಜಿಲ್ಲಾ ಸಂಚಾಲಕರಿಗೆ ಕೆಲಸ ಮಾಡ್ತಾ ಇರ್ತಕ್ಕಂಥವ್ರು ಇವತ್ತು ರಾಜ್ಯ ಸಂಚಾಲಕರ ಕೆಲಸ ಮಾಡ್ತಾ ಇರೋದಂದ್ರೆ ನಮ್ಮೆಲ್ರಿಗೂ ಖುಷಿ ಕೊಡುವಂಥದ್ದು, ಹೆಮ್ಮೆ ಕೊಡುವಂಥದ್ದು ಅಂತಕ್ಕಂಥದ್ದನ್ನು ಕೂಡ ನೆನಪಿಸ್ತಾ, ಅವರು ನಾವು ಸುಮಾರು 3 ದಶಕಗಳಿಂದ ಹೋರಾಟದಲ್ಲಿ ಬಂದಿರತಕ್ಕಂಥವ್ರು ನಾವೆಲ್ಲ. ವೇದಿಕೆ ಮೇಲೆ ಇವತ್ತು ರಾಯಚೂರು ಜಿಲ್ಲೆಯಲ್ಲಿ ಅದು ಕೂಡ ಗಂಡು ಮೆಟ್ಟಿನ ಸ್ಥಳನೇ. ಆ ರಾಯಚೂರು ಜಿಲ್ಲೆ ಶೋಷಣೆಗೆ ಇವತ್ತು ಆ ಕಡೆ ನಾವು ಮೊಘಲ ಅಂತ ಕರಿತೀವಿ.
ಆ ಮೊಘಲಯ ಭಾಗದಲ್ಲಿ ಗುಲ್ಬರ್ಗ, ಬೀದರ್, ರಾಯಚೂರು, ಕೊಪ್ಪಳ ಇಲ್ಲೆಲ್ಲ ನಮ್ಮ ಜನರಿಗೆ ಬಹಳ ಶೋಷಣೆ. ಅಂತ ಶೋಷಣೆಯಿಂದ ಬೆಳೆದು ಬಂದಿರತಕ್ಕಂಥ ನಮ್ಮ ಹನುಮಂತಪ್ಪ ಕಾಕರಗಲ್ ಅವರು ನಿರಂತರವಾಗಿ ಆ ಭಾಗದಲ್ಲಿ ಕೃಷ್ಣಪ್ಪನ ಕಟ್ಟಿರ್ತಕ್ಕಂಥ ಸಂಘಟನೆಯನ್ನು ಗಟ್ಟಿಯಾಗಿ ಉಳಿಸ್ಕೊಂಡು ಬಂದಿರತಕ್ಕಂಥವ್ರು ನಮ್ಮ ಜೊತೆ ಜೊತೆಗೆ. ಹಾಗೇನೆ ನಾವು ಕೋಸ್ಟಲ್ ಏರಿಯಾ ಅಂತ ಕರಿತೀವಿ, ಕೋಸ್ಟಲ್ ಏರಿಯಾ ನಾವು ಕಾರವಾರ ಕಡೆ ಹೋದ್ರೆ ನಮ್ಮ ಫಕೀರಪ್ಪನ ಸಹಿತವಾಗಿ ಅಲ್ಲೂ ಕೂಡ ಈ ಸಂಘಟನೆಯನ್ನ ಗಟ್ಟಿಯಾಗಿ ಉಳಿಸಿರ್ತಕ್ಕಂಥವ್ರು. ಎಲ್ಲ ಕಡೆ ಒಂದೊಂದು ಕಡೆ ಸೇರಿಕೊಂಡು ಇವತ್ತು ನಾವು ಈ ಜಿಲ್ಲೆಯ ಹೊಸ ಪದಾಧಿಕಾರಿಗಳನ್ನು ಆಯ್ಕೆ ಮಾಡ್ಲಿಕ್ಕೆ ನಾವೆಲ್ಲ ಹೋಗ್ತಾ ಇದ್ದೀವಿ. ಸಹೋದರರೇ, ಹಿಂಗಿರ್ಬೇಕಲ್ಲ ನಮ್ಮ ಪದಾಧಿಕಾರಿ, ಹಿಂಗಿರ್ಬೇಕಲ್ಲ. ಕಟ್ಟ ಕಡೆ ಗುಡಿಸಲಿಂದ ಬಂದಿರತಕ್ಕಂಥ ನಮ್ಮವನು ಅವ ಏನ್ ನಗ್ತಾ ನಮ್ಮ ಹತ್ರ ಬರುದಿಲ್ಲ, ಖುಷಿಯಿಂದ ನಮ್ಮ ಹತ್ರ ಬರುದಿಲ್ಲ. ಅವ ದುಃಖವನ್ನು ಹೊತ್ಕೊಂಡು, ಕಷ್ಟವನ್ನು ಹೊತ್ಕೊಂಡು, ಕಣ್ಣೀರನ್ನು ಹಾಕ್ತಾ ನಮ್ಮ ಕಡೆ ಬರ್ತಾನೆ ಹೊರತು ಬೇರೆ ಯಾವ ರೀತಿ ಬಂದಿರೋದಿಲ್ಲ. ಅಂತ ನೋವನ್ನಿರ್ತಕ್ಕಂಥ, ಕಣ್ಣೀರು ಹೊತ್ಕೊಂಡು ಬಂದಿರತಕ್ಕಂಥ ನಮ್ಮ ಜನಾಂಗಕ್ಕ ಕಣ್ಣೀರು ಒರೆಸುವಂತ ಕೆಲಸ ಪ್ರತಿಯೊಬ್ಬ ಇವತ್ತು ಜಿಲ್ಲಾ ಪದಾಧಿಕಾರಿ ಆಗ್ತಾ ಇದ್ರಲ್ಲ, ನೀವೆಲ್ಲ ಆ ಕೆಲಸವನ್ನು ಮಾಡ್ಬೇಕಂತಕ್ಕಂಥ ಮಾತು. ಇದು ಕೇವಲ ನಾನು ಪದಾಧಿಕಾರಿಯಾಗಿ ಕುಂತ್ಕೊಂಡ್ರೆ ಅಲ್ಲ, ಯಾಕಂದ್ರೆ ಬೇರೆ ಬೇರೆ ಸಂಘಟನೆ, ಬೇರೆ ಬೇರೆ ಪದಾಧಿಕಾರಿ, ಅದ್ರ ಕೆಲಸ ಕಾರ್ಯಗಳೇ ಬೇರೆ. ಆದ್ರೆ ನಮ್ಮ ಸಂಘಟನೆ ಕೆಲಸ ಹಾಗಲ್ಲ. ನಮ್ಮ ಜನರಿಗೆ ಯಾವಾಗ ತೊಂದರೆ ಬರ್ತದೋ ಗೊತ್ತಿಲ್ಲ, ನಮ್ಮ ಜನರಿಗೆ ಯಾವಾಗ ಸವರ್ಣೀಯರು, ಜಾತಿವಾದಿಗಳು, ಬಂಡವಾಳಶಾಹಿಗಳು ನಮ್ಮ ಜನರ ಮೇಲೆ ದೌರ್ಜನ್ಯ ಮಾಡ್ತಾರೋ ಗೊತ್ತಿಲ್ಲ. ಗ್ರಾಮೀಣ ಭಾಗದಲ್ಲಿ ನಿರಂತರವಾಗಿ ನಮ್ಮ ಜನರಿಗೆ ಶೋಷಣೆ ಆಗ್ತಾ ಇರ್ತದ. ಆ ಸಂದರ್ಭಗಳಲ್ಲಿ ನಮ್ಮ ಜನರ ಧ್ವನಿಯಾಗಿ ಇವತ್ತು ನಾವೆಲ್ಲ ಕೆಲಸ ಮಾಡುವಂತ ಬಹಳ ದೊಡ್ಡದಾಗಿರ್ತಕ್ಕಂಥ ಜವಾಬ್ದಾರಿ ನಮ್ಮ ಮೇಲೆ ಅದ. ಇಲ್ಲಿ ಯಾವುದೇ ದುಡ್ಡಿಲ್ಲ, ಯಾವುದೇ ಕಾರಿಲ್ಲ, ಯಾವುದೇ ಬಂಗ್ಲೆ ಇಲ್ಲ, ಯಾವ ವ್ಯವಹಾರವೂ ಇಲ್ಲಿಲ್ಲ. ಕೃಷ್ಣಪ್ಪನವರು ನಮಗೆ ಕಲಿಸ್ಕೊಟ್ಟಿಲ್ಲ, ನೆನಪಿರ್ಲಿ ಮಾತು ನಿಮಗೆ. ಕೃಷ್ಣಪ್ಪನವರು ತಮ್ಮನ್ನು ತಾವು ಸುತ್ಕೊಂಡು ಕೆಲಸ ಮಾಡಿರ್ತಕ್ಕಂಥವ್ರು. ತಮ್ಮ ಮೇಲೆ ಎಷ್ಟೇ ಕೇಸ್ಗಳಾದ್ರೂ ಸಹಿತವಾಗಿ ನಮ್ಮ ಮೇಲೆ ಕೂಡ ಹಾಗೆ ಬಿಡ್ರಿ, ನಾವೆಲ್ಲ ಎದುರಿಸಿವಿ. ಆದ್ರೆ ಆ ನಿಟ್ಟಿನಲ್ಲಿ ಬಂದಾಗ ಮಾತ್ರ ನಮಗ್ ತೃಪ್ತಿ ಇರ್ತದೆ ಈ ಸಂಘಟನೆಯಲ್ಲಿ. ಯಾಕಂದ್ರೆ ಈ ಸಂಘಟನೆ ಕಟ್ಟಬೇಕಾದ್ರೆ 74, 75 ಸಾಲ ಹಾಗೆ ಇಲ್ಲ. ಶಿವಮೊಗ್ಗದ ಭದ್ರಾವತಿಯಲ್ಲಿ ಸಂಘಟನೆ ಕಟ್ಟುವಾಗ ಹಾಗೆ ಇಲ್ಲ. ಹಿಂದುಳಿದ ವರ್ಗದ ಜನರಿಗೆ ಅನ್ಯಾಯದ ಸಂದರ್ಭದಲ್ಲಿ ಕೃಷ್ಣಪ್ಪನವರು ಅಲ್ಲಿ ಲೆಕ್ಚರರ್ ಆಗಿ ಕೆಲಸ ಮಾಡೋ ಸಂದರ್ಭದಲ್ಲಿ ಈ ಸಂಘಟನೆ ಹುಟ್ಟಾಕಿರ್ತಕ್ಕಂಥವ್ರು. ಆ ಸಂಘಟನೆ ನಾವು ಬರ್ತಾ ಇದೀವಲ್ಲ, ಬಹಳ ಜಾಗ್ರತೆಯಿಂದ ನಾವು ಕೆಲಸ ಮಾಡ್ಬೇಕಾಗ್ಯದ್ರಿ. ಯಾರಿಗೂ ಮುಲಾಜಿಲ್ದೇನೆ, ಯಾವ ಬಂಡವಾಳಶಾಹಿ, ಯಾವ ಪಟ್ಟಭದ್ರ ಆಸಕ್ತಿ, ಯಾರೇ ಯಾಕಿರವಲ್ಲಕ್ಕ, ನಮ್ಮ ಜನರನ್ನ ಫಸ್ಟ್ ನಾವು ಗಮನಕ್ಕೆ ತಗೋಬೇಕು. ನಮ್ಮ ಜನರ ಧ್ವನಿಯಾಗಿ ನಾವು ಕೆಲಸ ಮಾಡಬೇಕು. ಹಾಗಾದ ಮಾತ್ರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕನಸು ಕೃಷ್ಣಪ್ಪನ ಕಟ್ಟಿರ್ತಕ್ಕಂಥ ಈ ಸಂಘಟನೆಗೆ ಅರ್ಥ ಬರ್ತದಂತಕ್ಕಂಥ ಮಾತನ್ನ ಮತ್ತೊಮ್ಮೆ ಮಗದೊಮ್ಮೆ ಹೇಳ್ತಾ, ಅಂತ ಗಂಡು ಮೆಟ್ಟಿನ ಸ್ಥಳ ಗದಗ. ಈ ಗದಗ 1997 80 97 ಇಸ್ವಿಯೊಳಗ ಕೃಷ್ಣಪ್ಪನವ್ರನ್ನ ನಾವೆಲ್ಲ ಕರೆಸಿದ್ವಿ. ನಾವ್ಯಾವತ್ತು ಇನ್ನೂ ಗದಗ ಇನ್ನೂ ತಾಲೂಕ ಇತ್ತು.
ನೀವೆಲ್ಲರೂ ಕೂಡ ಇದುವರೆಗೂ ಇತಿಹಾಸವನ್ನ ಓದ್ಕೊಂಡೇ ಬಂದಿದ್ದೀರಿ. ಆದರೆ ಇನ್ನು ಮುಂದೆ ನೀವು ಇತಿಹಾಸವನ್ನ ಸೃಷ್ಟಿ ಮಾಡುವಂತವರಾಗಬೇಕು ಅನ್ನುವಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟ.
ಗೆಳೆಯರೆ, ಮನುಷ್ಯ ಹುಟ್ಟಿದಾಗಲೂ ನಡೆಯಲ್ಲ, ಅವನು ಸತ್ತು ಹೋದ ಮೇಲೂ ಕೂಡ ನಡೆಯೋದಿಲ್ಲ. ಇವು ಎರಡರ ಮಧ್ಯೆ, ಈ ಎರಡರ ಬದುಕಿನ ಮಧ್ಯೆ ಅವನು ನಡೆದಾಡ್ತಾನೆ. ಆತನ ನಡೆ ನುಡಿಯ ಮೇಲೆ, ಜನರ ನಾಲಿಗೆಯ ಮೇಲೆ ಆತ ನಡೆದಾಡ್ತಾನೆ. ಆತ ಬದುಕಿ ಅಂದ್ರೆ ಮರಣವಾದ ನಂತರದಲ್ಲೂ ಕೂಡ ಅಂತಹ ಒಂದು ಇತಿಹಾಸವನ್ನ ಸೃಷ್ಟಿ ಮಾಡಿರೋರು ಯಾರಾದ್ರೂ ಇದ್ದಾರೆ ಈ ಜನರ ನಾಲಿಗೆ ಮೇಲೆ ನಡೆದಾಡ್ತಾ ಇದ್ದಾರೆ ಇವತ್ತಿಗೂ ಕೂಡ ಅಂತ ಹೇಳಿದ್ರೆ ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಮತ್ತು ಪ್ರೊಫೆಸರ್ ಬಿ ಕೃಷ್ಣಪ್ಪ. ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯನ್ನ ಪ್ರೊಫೆಸರ್ ಬಿ ಕೃಷ್ಣಪ್ಪನವರು ಯಾತಕ್ಕೋಸ್ಕರ ಹುಟ್ಟು ಹಾಕಿದ್ರು ಅನ್ನುವಂಥದ್ದು ನೀವು ಅರ್ಥ ಮಾಡ್ಕೋಬೇಕಲ್ವರ? ಅದರ ಇತಿಹಾಸವನ್ನ ಹುಡ್ಕೋಕ್ ಹೋದ್ರೆ ಬಹಳಷ್ಟು ಸಮಯ ಬೇಕಾಗುತ್ತೆ. ಈಗಾಗ್ಲೇನೆ 5 ನಿಮಿಷ ಕಡಿಮೆ ಇದೆ 3 ಗಂಟೆಗೆ. ನೀವ್ಯಾರೂ ಕೂಡ ಇನ್ನೂ ಊಟ ಮಾಡಿಲ್ಲ. ನನಗೊಂದು ಭಯ ಏನ್ ಕಾಡುತ್ತೆ ಅಂದ್ರೆ, ಊಟಕ್ಕೆ ಟೈಮ್ ಆಗಿದೆ, ಹೊಟ್ಟೆ ಚೂರು ಚೂರು ಅಂತೈತೆ, ಹಿಂಗೆ ಹೋಗೋಣ ಬಾ ಅಂತ ಹೇಳಿ ಹೋಗ್ಬಿಟ್ರೆ ನನಗೆ ಸಮಸ್ಯೆ ಆಗುತ್ತೆ. ಆದ್ರೂ ಕೂಡ ನೀವೆಲ್ಲರೂ ಕೂಡ ಒಂದು ಅರಿವನ್ನ ಪಡ್ಕೋಬೇಕು ಅನ್ನುವಂಥ ಕಾಳಜಿಯನ್ನ ಇಟ್ಕೊಂಡು ನೀವೆಲ್ಲರೂ ಇಲ್ಲಿ ಕೂತು ನನ್ನ ಮಾತುಗಳನ್ನ ಕೇಳ್ತಾ ಇದ್ದೀರಿ. ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯನ್ನ 1974ರಲ್ಲಿ ಪ್ರೊಫೆಸರ್ ಬಿ ಕೃಷ್ಣಪ್ಪನವರು ಆರಂಭ ಮಾಡ್ತಾರೆ. ಯಾಕೆ ಆರಂಭ ಮಾಡಿದ್ರು ಕೃಷ್ಣಪ್ಪನವರು ಅಂತ ಹೇಳಿದ್ರೆ, ಈ ರಾಜ್ಯದಲ್ಲಿ ದಲಿತರ ಮೇಲೆ ದೌರ್ಜನ್ಯ ಆಗ್ತಾ ಇದೆ, ದಲಿತ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರಗಳು ನಡೀತಾ ಇದ್ದಾವೆ, ದಲಿತರ ಕೊಲೆಗಳಾಗ್ತಾ ಇದ್ದಾವೆ, ದಲಿತರು ಹೋಟೆಲ್ ಒಳಗಡೆ ಹೋಗೋ ಹಾಗಿಲ್ಲ, ಒಂದು ಕಟಿಂಗ್ ಶಾಪಲ್ಲಿ ಕಟಿಂಗ್ ಮಾಡಿಸೋ ಹಾಗಿಲ್ಲ, ಮೇಲ್ವರ್ಗದವರು ಎದುರುಗಡೆ ಪಂಚೆಯನ್ನ ಕೆಳಗಡೆ ಬಿಟ್ಕೊಂಡು ಓಡಾಡೋ ಸ್ಥಿತಿ ಇರಲಿಲ್ಲ. ಈ ರಾಜ್ಯದಲ್ಲಿ ಸರ್ಕಾರ ಇದ್ರೂ ಕೂಡ ಯಾರು ಈ ದೌರ್ಜನ್ಯಗಳ ವಿರುದ್ಧ ಹೋರಾಟವನ್ನಾಗ್ಲಿ ಮಾಡ್ತಾ ಇರಲಿಲ್ಲ. ಅಯ್ಯೋ ಪಾಪ, ಅಲ್ಲಿ ಹೆಣ್ಮಗಳಿಗೆ ಅನ್ಯಾಯ ಆಗಿದೆ, ಆ ದಲಿತನ ಕೊಲೆ ಆಗಿದೆ ಅಂತೇಳಿ ಯಾವ ಒಬ್ಬ ವ್ಯಕ್ತಿಯು ಕೂಡ, ಅನ್ನ ತಿಂತಕ್ಕಂತಹ ಯಾವ ವ್ಯಕ್ತಿಗಳು ಕೂಡ ಮಾತಾಡ್ಲಿಲ್ಲ. ಆಗ ಕೃಷ್ಣಪ್ಪನವ್ರಿಗೆ ಯೋಚನೆ ಆಗುತ್ತೆ, ಇಷ್ಟೆಲ್ಲ ದೌರ್ಜನ್ಯ ನಮ್ಮ ಜನಾಂಗದ ಮೇಲೆ ನಡೀತಾ ಇದೆ, ಜನರ ಮೇಲೆ ನಡೀತಾ ಇದೆ ಅಂತ ಹೇಳಿದ್ರೆ ಯಾರೂ ಕೂಡ ಮಾತಾಡೋದಿಲ್ಲ ಅಂತ ಹೇಳಿದ್ರೆ ಇದು ಹೇಗೆ, ಇಲ್ಲಿ ಪ್ರಜಾಪ್ರಭುತ್ವ ಇದೆಯಾ ಅನ್ನುವಂತಹ ಒಂದು ಪ್ರಶ್ನೆಯನ್ನ ಅವರಿಗೆ ಅವರೇ ಹಾಕೊಂಡು ಸಮಾನ ಮನಸ್ಕ ಗೆಳೆಯರನ್ನ ಜೊತೆಗೂಡಿಸಿಕೊಂಡವರು ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯನ್ನು ಅವರು ಆರಂಭ ಮಾಡ್ತಾರೆ. ಯಾರು ಈ ಸಮಾಜದಲ್ಲಿ ಶೋಷಣೆಗೆ ಒಳಗಾಗಿರ್ತಾರೆ, ಆರ್ಥಿಕವಾಗಿ, ಸಾಮಾಜಿಕವಾಗಿ, ರಾಜಕೀಯವಾಗಿ ಮತ್ತು ಶೈಕ್ಷಣಿಕವಾಗಿ ಯಾವ ಸಮುದಾಯದಲ್ಲಿರ್ತಕ್ಕಂಥ ಬಡವರು ಹಿಂದುಳಿದಿರ್ತಾರೆ ಅಂಥವ್ರಿಗೆಲ್ಲರಿಗೂ ಕೂಡ ದಲಿತರು ಅಂತಕ್ಕಂಥ ಒಂದು ವಿಶಾಲವಾದಂತಹ ಅರ್ಥವನ್ನ ಪ್ರೊಫೆಸರ್ ಬಿ ಕೃಷ್ಣಪ್ಪನವರು ಕೊಡ್ತಾರೆ. ಆರಂಭದಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಸ್ಪೃಶ್ಯತೆಯ ವಿರುದ್ಧ ಹೋರಾಟವನ್ನ ಆರಂಭ ಮಾಡ್ತು. ಕೊನೆಗೆ ಕೃಷ್ಣಪ್ಪನವ್ರಿಗೆ ಯೋಚನೆ ಆಯ್ತು, ಬರೀ ಅಸ್ಪೃಶ್ಯತೆ ಒಂದೇ ವಿಚಾರ ಇಟ್ಕೊಂಡು ಹೋರಾಟ ಮಾಡಿದ್ರೆ ನಾನು ಚಳವಳಿಯಲ್ಲಿ ಸಕ್ಸಸ್ ಆಗೋದಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ ಅವರು ಮುಂದುವರೆದು ಏನ್ ಮಾಡಿದ್ರು ಅಂತ ಹೇಳಿದ್ರೆ, ನಮ್ಮ ವಿದ್ಯಾರ್ಥಿಗಳು, ನಮ್ಮ ಮಕ್ಕಳು ಓದಬೇಕು ಅಂತ ಹೇಳಿ ಶಾಲೆಗಳನ್ನ, ಹಾಸ್ಟೆಲ್ಗಳನ್ನ ಆರಂಭ ಮಾಡಬೇಕು ಅಂತ ಹೇಳಿ ಹೋರಾಟ ಮಾಡಿದ್ರು. ಬಡವರಿಗೆ ಭೂಮಿ ಇಲ್ಲ, ಅವರೆಲ್ಲರೂ ಕೂಡ ಮೇಲ್ವರ್ಗದವ್ರ ಮನೆಯಲ್ಲಿ ಜೀತ ಮಾಡ್ತಾ ಇದ್ದಾರೆ. ಅವರು ಒಂದೊತ್ತಿನ ಗಂಜಿಯನ್ನು ಕುಡಿಲಿಕ್ಕಾದ್ರೂ ಕೂಡ ಅವರಿಗೆ ಅಲ್ಪ ಸ್ವಲ್ಪ ಭೂಮಿ ಆದ್ರೂ ಬೇಕು ಅಂತ ಹೇಳಿ ಪ್ರೊಫೆಸರ್ ಬಿ ಕೃಷ್ಣಪ್ಪನವರು ಯಾವ ಭೂಮಿ ಸರ್ಕಾರದ್ದಿದೆಯೋ ಆ ಭೂಮಿ ನಮ್ಮದು ಅಂತೇಳಿ ಹೋರಾಟವನ್ನ ಕೈಗೆತ್ಕೊಂಡ್ರು. ಇವತ್ತು ನೀವೆಲ್ಲ ಬಗರ್ಕುಂ ಅಂತೇಳಿ ಹಕ್ಕುಪತ್ರ ತಗೊಳ್ತಾ ಇದ್ದೀರಲ್ಲ, ಆ ಬಗರ್ಕುಂ ಚಳವಳಿಯನ್ನ ಆರಂಭ ಮಾಡಿದ್ದೆ ಕರ್ನಾಟಕದ ಒಳಗಡೆ ಬೇರೆ ಯಾರು ಅಲ್ಲ, ಅದು ಪ್ರೊಫೆಸರ್ ಬಿ ಕೃಷ್ಣಪ್ಪನವರು ಅನ್ನೋದನ್ನ ನೀವು ಅರ್ಥ ಮಾಡ್ಕೋಬೇಕು. ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಆರಂಭದಲ್ಲಿ ಹಳ್ಳಿಗಳಲ್ಲಿ ಇರಲಿಲ್ಲ, ನಗರ ಪ್ರದೇಶಗಳಲ್ಲಿ ಮಾತ್ರ ಇತ್ತು. ವಿದ್ಯಾರ್ಥಿಗಳು, ಶಿಕ್ಷಕರು, ಉಪನ್ಯಾಸಕರು ಇದರ ಕಾರ್ಯಕರ್ತರಾಗಿ ಕೆಲಸ ಮಾಡ್ತಾ ಇದ್ರು. ನಾವೆಲ್ಲರೂ ಕೂಡ ಕಾಲೇಜುಗಳಿಗೆ ಬಂದು ಕಾಲೇಜಿನಲ್ಲಿ ವ್ಯಾಸಂಗ ಮಾಡ್ತಾ ಹಾಸ್ಟೆಲ್ಗಳಲ್ಲಿ ಇದ್ದು, ನಮ್ಮ ಹಾಸ್ಟೆಲ್ಗೆ ಬಂದಂತಹ ಪ್ರೊಫೆಸರ್ ಬಿ ಕೃಷ್ಣಪ್ಪನವರು ಅಂಬೇಡ್ಕರ್ ವಿಚಾರಗಳನ್ನ ಮತ್ತೆ ಸಮಾಜ ಪರಿವರ್ತನೆಯ ಚಿಂತಕರ ವಿಚಾರಗಳನ್ನ ನಮಗೆಲ್ಲ ಹೇಳಿ ಹೇಳಿ ನಮ್ಮನ್ನ ಚಳವಳಿಗೆ ಧುಮುಕಿಸ್ತಾರೆ ಅವರು. ನಾವೆಲ್ಲ ವಿದ್ಯಾಭ್ಯಾಸವನ್ನ ಮುಗಿಸಿ ನಮ್ಮ ನಮ್ಮ ಹಳ್ಳಿಗಳಿಗೆ ಹೋದ ಮೇಲೆ ಅಲ್ಲಿ ನಾವು ಗ್ರಾಮ ಶಾಖೆಗಳನ್ನ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಗ್ರಾಮ ಶಾಖೆಗಳನ್ನ ಆರಂಭ ಮಾಡಲಿಕ್ಕೆ ನಾವು ಶುರು ಮಾಡಿದ್ವಿ. ಆಗ ನಗರವನ್ನ ಬಿಟ್ಟಂತ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಹಳ್ಳಿಗಳ ಕಡೆ ಮುಖ ಮಾಡ್ತೋ.
ಹಳ್ಳಿಗಳ ಕಡೆ ಮುಖ ಮಾಡ್ತು. ಈಗ ಪ್ರತಿಯೊಂದು ಹಳ್ಳಿಗಳಲ್ಲಿ ಕೂಡ, ಈ ರಾಜ್ಯದ ಮೂಲೆ ಮೂಲೆಗಳಲ್ಲಿ ಕೂಡ ದಲಿತ ಸಂಘರ್ಷ ಸಮಿತಿ ಇದೆ. ಪ್ರೊಫೆಸರ್ ಬಿ ಕೃಷ್ಣಪ್ಪನವರು ಅಂಬೇಡ್ಕರ್ ಬಗ್ಗೆ ಒಂದಲ್ಲ ಒಂದು ಹಳ್ಳಿಯಲ್ಲಿ ಚರ್ಚೆಗಳು ನಡೀತಾ ಇದ್ದಾವೆ. ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಒಳಗಡೆ ಕಾರ್ಯಕರ್ತರು ಹೆಂಗೆ ಇದ್ರು ಅಂತ ಹೇಳಿದ್ರೆ, ಒಂದೇ ಒಂದು ವಿಚಾರ ನಿಮಗೆ ಹೇಳಲಿಕ್ಕೆ ಬಯಸ್ತೀನಿ. ಹೆಂಗೆ ಬೆಂಕಿಯ ಹುಂಡೆಗಳಾಗಿದ್ರು, ಕ್ರಾಂತಿಯ ಕಿಡಿಗಳಾಗಿದ್ರು ದಲಿತ ಸಂಘರ್ಷ ಸಮಿತಿ ಕಾರ್ಯಕರ್ತರು 50 ವರ್ಷಗಳ ಹಿಂದೆ ಅಂತ ಹೇಳಿದ್ರೆ, ಮಂಡ್ಯದಲ್ಲಿ ಒಂದು ಮೇಲ್ವರ್ಗದವ್ರ ಕೇರಿನಲ್ಲಿ ಒಬ್ಬ ಮಾದಿಗರ ಕೆಂಚಣ್ಣ ನಡ್ಕೊಂಡು ಹೋಗ್ತಾ ಇರ್ತಾನೆ ಗೌಡ್ರ ಕೇರಿನಲ್ಲಿ. ಈ ಮಾದಿಗರ ಕೆಂಚಣ್ಣ ನಡ್ಕೊಂಡು ಹೋಗೋದನ್ನ ಆ ಗೌಡನ ಮಗಳು ನೋಡ್ತಾಳೆ. ಮೊದಲೇ ಹೇಳಿ ಕೇಳಿ ಅವರು ಬಲಾಢ್ಯರು, ಮೇಲ್ಜಾತಿಯವರು. ಅವಳಿಗೆ ಸಿಟ್ಟು ಬರುತ್ತೆ. ಅವಳು ಕೇಳ್ತಾಳೆ, ಕೆಂಚ. ಅವನು ಹಿಂದಕ್ಕೆ ತಿರುಗಿ ನೋಡ್ತಾನೆ, ಈ ರಸ್ತೆಯಲ್ಲಿ ನಡ್ಕೊಂಡು ಹೋಗ್ತಾ ಇದೆಯಲ್ಲ, ಈ ರಸ್ತೆ ನಿಮ್ಮ ಅಪ್ಪಂದ ಅಂತ ಕೇಳ್ತಾಳೆ. ಯಾರಿಗೆ? ಮಾದಿಗರ ಕೆಂಚಣ್ಣನಿಗೆ ಗೌಡನ ಮಗಳು ಕೇಳ್ತಾಳೆ. ಮಾದಿಗರ ಕೆಂಚಣ್ಣ DSS ಅಲ್ಲಿ ಟ್ರೈನಿಂಗ್ ತಗೊಂಡಿದ್ದ. ಅವನು ಸುಮ್ಮನೆ ಇರಲಿಲ್ಲ. ಗೌಡನ ಮಗಳಿಗೆ ಕೇಳ್ತಾನೆ, ನೀನು ನಿಂತಿದೆಯಲ್ಲ ಆ ಮನೆ, ಆ ಮನೆ ಯಾರ್ದು ಅಂತ ಹೇಳಿ ಮಾದಿಗರ ಕೆಂಚಣ್ಣ ಗೌಡನ ಮಗಳಿಗೆ ಕೇಳ್ತಾಳೆ. ಗೌಡನ ಮಗಳು ಹೇಳ್ತಾಳೆ, ಈ ಮನೆ ನಮ್ಮ ಅಪ್ಪಂದು, ಈ ಮನೆ ನಮ್ಮದು ಅಂತೇಳಿ. ಅಷ್ಟಕ್ಕೆ ಸುಮ್ಮನಾಗಲ್ಲ ಮಾದಿಗರ ಕೆಂಚಣ್ಣ. ಇಲ್ಲ ಇಲ್ಲ, ಆ ಮನೆಗೆ ಪಾಯ ತೆಗ್ದಿರೋನು ನಮ್ಮಪ್ಪ, ಅದಕ್ಕೆ ಬೇಸ್ಮೆಂಟ್ ಹಾಕಿರೋನು ನಮ್ಮಪ್ಪ, ಅದಕ್ಕೆ ಸುಣ್ಣ ಬಣ್ಣ ಹೊಡೆದಿರೋನು ನಮ್ಮಪ್ಪ, ಅದಕ್ಕೆ ರೂಫಿಂಗ್ ಹಾಕಿರೋನು ನಮ್ಮಪ್ಪ, ಹಾಗಾಗಿ ಅದು ನಮ್ಮಪ್ಪನ ಮನೆನೇ ಹೊರತು ಅದು ನಿಮ್ಮಪ್ಪನ ಮನೆ ಅಲ್ಲ. ಈಗ ಯಾಕೆ ನೀವು ಪುಕ್ಕಲರಾಗಿದ್ರಿ ಅನ್ನೋ ನಮಗೆ ಅರ್ಥ ಆಗ್ತಾ ಇಲ್ಲ. 50 ವರ್ಷದ ಹಿಂದೆ ಬಲಾಢ್ಯ ಜಾತಿಗಳ ಎದುರು ಒಬ್ಬ ದಲಿತ ಉತ್ತರ ಕೊಡ್ತಾನೆ ಅಂತ ಹೇಳಿದ್ರೆ, ಇಷ್ಟೊಂದು ಶಿಕ್ಷಣದಲ್ಲಿ ಮುಂದುವರೆದಿದ್ದೀವಿ, ಅನೇಕ ಜನ ಡಿಗ್ರಿಗಳನ್ನ, ಮಾಸ್ಟರ್ ಡಿಗ್ರಿಗಳನ್ನ ತಗೊಂಡಿದ್ದೀವಿ, ನೌಕರಿಗಳನ್ನ ಹಿಡಿದಿದ್ದೀವಿ, ಯಾಕೆ ನಮ್ಮಲ್ಲಿ ಈ ಪುಕ್ಕಲತನ ಆವರಿಸಿದೆ?
ಅನ್ನೋದನ್ನ ನಾವು ಪ್ರಶ್ನೆ ಮಾಡ್ಕೋಬೇಕಾಗಿದೆ. ಒಂದು ಕಾಡಿನಲ್ಲಿ ಒಂದು ಕುರಿ ಅಲ್ಲ, ಒಂದು ಹುಲಿ ಮತ್ತೆ 4 ಕುರಿಗಳಿದ್ವಂತೆ. ಒಂದು ಹುಲಿ 4 ಕುರಿಗಳಿದ್ವಂತೆ. ಆ ಹುಲಿ ಏನ್ ಮಾಡ್ತಾ ಇತ್ತು ಅಂತ ಹೇಳಿದ್ರೆ, ಒಂದು ಕುರಿಯನ್ನ ಹೋಗ್ಬಿಟ್ಟು ಕಿವಿನಲ್ಲಿ ಹೇಳ್ತಾ ಇತ್ತಂತೆ, ನಾನು ನಿನ್ನನ್ನು ಬಿಟ್ಟು ನಿನ್ನನ್ನು ತಿನ್ನೋದಿಲ್ಲ, ಗೊತ್ತಾಯ್ತಾ, ನೀನು ಹೆದರ್ಕೋಬೇಡ, ನಾನು ಆ ಕುರಿ ತಿಂತೀನಿ ಅಂತ. ಮತ್ತೆ ಇನ್ನೊಂದ್ಸರಿ ಹೋಗೋದಂತೆ, ಇನ್ನೊಂದು ಕುರಿಗೆ ಹೇಳದಂತೆ, ನಾನು ನಿನ್ನನ್ನು ತಿನ್ನಲ್ಲಪ್ಪ, ಆ ಕುರಿ ತಿಂತೀನಿ, ನೀನೇನು ಚಿಂತೆ ಮಾಡಬೇಡ. ಹಿಂಗೆ ಹೇಳ್ತಾ ಹೇಳ್ತಾ ಬಂದು 4 ಕುರಿನೂ ತಿಂದಾಕ್ಬಿಡ್ತಂತೆ ಹುಲಿ. ಹಂಗೆ ದಲಿತ ಸಂಘರ್ಷ ಸಮಿತಿ ಒಳಗಡೆ ಇಂಥ ಹುಲಿಗಳು ಯಾವಾದ್ರೂ ಇದ್ರೆ ಕುರಿ ತಿನ್ನವು, ದಯಮಾಡಿ ಈಗಲೇ ಅವನ್ನ ಹಿಡಿದು ಬೋನಿಗೆ ಹಾಕ್ಬಿಡಿ ಅಲ್ವರ. ಅವನ್ನ ಮೊದಲು ಇರ್ಲಿ ಗೆಳೆಯರೇ, ಈಗಾಗ್ಲೇನೆ ದಲಿತ ಸಂಘರ್ಷ ಸಮಿತಿಯ ಹೋರಾಟಗಳ ಬಗ್ಗೆ ಕಮಲಮ್ಮನವರು, ಹೇಮ ಅವರು, ಹನುಮಂತಣ್ಣವರು, ಫಕೀರಪ್ಪನವರು, ನಮ್ಮ ರಮೇಶ್ ಮಾದರ್ರವರು ಅನೇಕ ವಿಚಾರಗಳನ್ನ ಹೇಳ್ತಾ ಬಂದಿದ್ದಾರೆ. ನಾನು ಈಗಾಗಲೇ ಹೇಳಿದರೆ ಕೋಲಾರದ ಅನಸೂಯಮ್ಮನ ಪ್ರಕರಣ ಅಂತೇಳಿ, ಹೊಲೆಯರಲ್ಲ, SC STಗೆ ಸೇರಿದವಳಲ್ಲ, ಹಿಂದುಳಿದ ವರ್ಗಕ್ಕೆ ಸೇರಿರ್ತಕ್ಕಂಥ ಕುಂಬಾರ ಜಾತಿಗೆ ಸೇರಿರ್ತಕ್ಕಂಥ ಹೆಣ್ಣುಮಗಳು. ಅಯಮ್ಮನ ಮೇಲೆ ಆ ಊರಿನ ಗೌಡ ಜಾತಿಗೆ ಸೇರಿದಂತಹ ಕೃಷ್ಣೇಗೌಡ, ನಂಜುಂಡ ಮತ್ತಿತರರೆಲ್ಲ ಸೇರಿ ಅತ್ಯಾಚಾರವನ್ನ ಮಾಡ್ತಾರೆ. ಅವರಪ್ಪ ಶೇಷಗಿರಿಯಪ್ಪನವರನ್ನ ಕೊಲೆ ಮಾಡ್ತಾರೆ. ಇಂತಹ ಪ್ರಕರಣಗಳು ನಡೆದಾಗಲೂ ಕೂಡ ಯಾರೊಬ್ಬರೂ ಕೂಡ ಇಂತಹ ಘಟನೆಗಳ ಬಗ್ಗೆ ಪ್ರಶ್ನೆ ಮಾಡೋದಿಕ್ಕೆ ಹೋಗಲ್ಲ, ಮಾತಾಡೋದಿಕ್ಕೆ ಹೋಗೋದಿಲ್ಲ. ಕೃಷ್ಣಪ್ಪನವರು ಈ ಹೋರಾಟವನ್ನ ಕೈಗೆತ್ಕೊಳ್ತಾರೆ. ಅವರು ಆ ಹುಣಸೆಕೋಟೆಯಿಂದ ಬೆಂಗಳೂರು ವಿಧಾನಸೌಧವನ್ನ ನಾನು ಮುತ್ತಿಗೆ ಹಾಕಬೇಕು, ಮುತ್ತಿಗೆ ಹಾಕೋದ್ರ ಮೂಲಕ ಈ ನೊಂದಿರ್ತಕ್ಕಂಥ ಹೆಣ್ಮಗಳಿಗೆ ನಾನು ನ್ಯಾಯ ಕೊಡಿಸ್ಬೇಕು ಅಂತ ಹೇಳಿ ಕಾಲ್ನಡಿಗೆ ಜಾಥಾ ಬರ್ತಾರೆ ಕೃಷ್ಣಪ್ಪನವರು.
ವಿಧಾನಸೌಧದ ಮುಂದೆ ದಲಿತರು ಜಮಾವಣೆ ಆಗಿರ್ತಾರೆ. ಮುಖ್ಯಮಂತ್ರಿಗಳ ಸಿಬ್ಬಂದಿ ಬಂದು ಕೃಷ್ಣಪ್ಪನವರಿಗೆ ಕೇಳ್ತಾರೆ, ಕೃಷ್ಣಪ್ಪನವರೇ, ನೀವು ಎತ್ತಿದಿರಲ್ಲ ಪ್ರಶ್ನೆ, ಅನಸೂಯಮ್ಮನ ಮೇಲೆ ಅತ್ಯಾಚಾರ ಮಾಡಿರ್ತಕ್ಕಂಥವರಿಗೆ ಶಿಕ್ಷೆ ಆಗ್ಬೇಕು ಅಂತೇಳಿ, ಇದ್ರ ಬಗ್ಗೆ ಮುಖ್ಯಮಂತ್ರಿಗಳು ನಿಮ್ ಜೊತೆ ಚರ್ಚೆ ಮಾಡ್ತಾರೆ, ಅದಕ್ಕೆ ನ್ಯಾಯ ಕೊಡಿಸ್ತಾರೆ, ಮುಖ್ಯಮಂತ್ರಿಗಳು ಕರೀತಾರೆ, ನೀವು ಬನ್ನಿ ಅಂತೇಳಿ. ನಮಗೆ ಯಾರಿಗಾರು ಕರೆದಿದ್ರೆ ನಾವೇನ್ ಮಾಡ್ತಿದ್ವಿ? ದುರ್ಗಪ್ಪ, ಸುಶೀಲಮ್ಮ, ನೀವು ಇಲ್ಲೇ ಇರ್ರಿ, ನಾ ಒಂದ್ ನಿಮಿಷ ಒಳಗಡೆ ಹೋಗಿ ಮಾತಾಡ್ಕೊಂಡ್ ಬರ್ತೀನಿ ಅಂತ ಹೇಳಿ ಏನ್ ಮಾಡ್ತಿದ್ವಿ? ಯಾವ್ದೋ ಒಂದು ಟ್ರಾನ್ಸ್ಫರ್ ಅರ್ಜಿ ಕೊಟ್ಟಿದ್ದೊಂದು ಮಾಡಿ ಸರ್ ಟ್ರಾನ್ಸ್ಫರ್, ಇದೊಂದು ಸೂಪರ್ಡೆಂಟ್ ಇಂಜಿನಿಯರ್ದು ಒಂದು ಟ್ರಾನ್ಸ್ಫರ್. ಆ ಕ್ಯಾಮ್ರಾ ಮಡಿಚಿ ಬ್ಯಾಗಲ್ಲಿ ಇಟ್ಕೊಂಡು ನಾನು ತಿರುಗಿ ನೋಡಿದ್ರೆ ಯಾರು ಇರಲ್ಲ ಅಲ್ಲವರ. ಹೋರಾಟಗಳು ಈ ಹಂತ ತಲುಪಿದಾವೆ. ಇಂಥ ಹೋರಾಟಗಳು ಮಾಡೋದ್ರಲ್ಲಿ ಯಾವುದೇ ಪ್ರಯೋಜನಗಳಿಲ್ಲ. ಮುಖ್ಯಮಂತ್ರಿಗಳ ಸಿಬ್ಬಂದಿ ಯಾವಾಗ ಕರೆದ್ರು ಕೃಷ್ಣಪ್ಪನವ್ರಿಗೆ, ಕೃಷ್ಣಪ್ಪನವ್ರು ಏನ್ ಹೇಳಿದ್ರು? ಓಟು ಕೊಟ್ಟಿರ್ತಕ್ಕಂಥ ಜನ ನಾವಿಲ್ಲಿಗೆ ಬಂದಿದ್ದೀವಿ, ಆ ಬೋಳಿ ಮಗನ್ ಇಲ್ಲಿಗೆ ಕರೀರಿ. ನೀವೆಲ್ಲರೂ ಕೂಡ ಕೃಷ್ಣಪ್ಪನವ್ರನ್ನ ಅನುಸರಿಸುವಂತವ್ರಾಗಬೇಕು, ಕೃಷ್ಣಪ್ಪನವ್ರಾಗ್ಬೇಕು ನೀವೆಲ್ಲರೂ ಕೂಡ.